ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ನೋಡಿ, ಶುಂಠಿ ಎಲ್ಲ ಇದು ನೀವು ನೋಡ್ತಿದ್ದಾಗೆ ಶುಂಠಿ ಅಂದ್ಕೊಳ್ಬೋದು. ಇದು ಶುಂಠಿ ಅಲ್ಲ, ಮಾವಿನ ಶುಂಠಿ. ಮಾವಿನ ಶುಂಠಿ ಅಂದರೆ ಇದು ಕಟ್ ಮಾಡುವಾಗ ನೋಡಿ ಇಲ್ಲಿ ಘಮ್ಮಂತ ಪರಿಮಳ ಬರುತ್ತೆ ಇಲ್ಲಿ. ಆದರೆ ಮಾವಿನಕಾಯಿ ಥರ ಗ ಪರಿಮಳ ಬರುತ್ತೆ, ಮಾವಿನಕಾಯಿ ಥರ ಹುಳಿ ಇರೋದಿಲ್ಲ. ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿರೋದಿಲ್ಲ. ಅದಕ್ಕೆ ಇಷ್ಟು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಈಗ ಇದನ್ನು ಮೇಲೆ ಸಿಪ್ಪೆ ಎಲ್ಲ ತೆಗೆದು ಅದನ್ನು ತುರಿದು ಬಿಟ್ಟು ನಾವೊಂದು ಪಚಡಿ ಮಾಡ್ತಾಯಿದ್ದೀನಿ. ಈಗ ಇದು ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಈಗ ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟ್ ನಾನಿದು ಸಿಪ್ಪೆ ಎಲ್ಲ ತೆಗೊಂಡು ತುರ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಸಿಪ್ಪೆ ಎಲ್ಲ ತೆಗೆದು ತೊಗೊಂಡು ಬಂದಿದ್ದೀನಿ. ನೋಡಿ, ಕ್ಲೀನಾಗಿ ಹೀಗೆ ತೆಗೆದು ಒಂದು ನಾಲ್ಕೈದು ಸಲ ತೊಳಿಬೇಕು. ಸಿಪ್ಪೆ ತೆಗೆದ್ಮೇಲೆ ನೀಟಾಗಿ ತೊಳೆದು ಈಗ ಇದನ್ನು ಕಾಟನ್ ಬಟ್ಟೆ ಮೇಲೆ ಹಾಕಿ ಸ್ವಲ್ಪ ಒಣಗಕ್ಕೆ ಬಿಡಬೇಕು. ಇದರಲ್ಲಿ ನೀರಿನ ಅಂಶ ಇರಬಾರ್ದು. ತುಂಬ ದಿನ ಇಡಬೇಕು ಅಂದರೆ ಆ ಥರ ಮಾಡಬೇಕು. ಕಾಟನ್ ಬಟ್ಟೆ ಮೇಲೆ ಹಾಕಿ ನೀರಿನ ಅಂಶ ಎಲ್ಲ ತೆಗೆದು ಮತ್ತೆ ತುರಿಬೇಕು. ಈಗ ಸ್ವಲ್ಪ ಇದೆಲ್ಲ ನೀರಿನ ಅಂಶ ಹೋದ್ಮೇಲೆ ತುರಿದು ತೊಗೊಂಡು ಬರ್ತೀನಿ. ನೋಡಿ, ನಾನೀಗ ತುರ್ಕೊಂಬಂದಿನಿ. ನಾನು ಸಣ್ಣದ್ರಲ್ಲಿ ತುರಿದಿದ್ದೀನಿ, ನೀವು ಈ ಥರ ದೊಡ್ಡದ್ರಲ್ಲಿ ತುರಿಬೋದು, ಇಲ್ಲ ಸಣ್ಣ ಕಟ್ ಮಾಡಿ ಕೂಡ ಹಾಕ್ಬೋದು. ನೋಡಿ, ಈಗ ತುರಿದು ತಂದಿದ್ದೀನಿ. ಈಗ ಈಗ ಮಾಡೋದು ಹೇಗೆ ಅಂತ ನೋಡೋಣ. ಈಗ ನೋಡಿ, ಬಾಣಲೆ ಇಟ್ಟಿದ್ದೀನಿ. ಒಂದು ಆರು ಏಳು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಎಣ್ಣೆ ಜಾಸ್ತಿ ಹಾಕಬೇಕು. ಈಗ ಎಣ್ಣೆ ಕಾಯ್ತಿದ್ದಾಗೇ ಸಾಸಿವೆ ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಮಾಡೋದಾದರೆ ಎಣ್ಣೆ ಕಡಿಮೆ ಹಾಕಿ ಯೂಸ್ ಮಾಡಿಬಿಡೋದ್ರೆ ಪರವಾಗಿಲ್ಲ. ತುಂಬ ದಿನ ಇಡೋದಾದರೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕು. ಯಾವುದೇ ಪಚಡಿ ಮಾಡಿದ್ರೂ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕಾಗತ್ತೆ. ಈಗ ಸಾಸಿವೆ ಪಟ್ಪಟ ಅಂತಿದ್ದಾಗೆ ಒಂಚೂರು ಹಿಂಗೆ ಹಾಕೋಣ. ನಾನಿಲ್ಲಿ ಪುಡಿ ಹಿಂಗೆ ಹಾಕ್ತಾಯಿದ್ದೀನಿ. ಮತ್ತೊಂದು ಸ್ವಲ್ಪ ಕರಿಬೇವು. ಈಗ ನೋಡಿ, ನಾವು ತುರ್ಕೊಂಡಿದ್ದೀವಲ್ಲ, ಅದನ್ನು ಹಾಕಿಬಿಡೋಣ. ನೀವು ತುರಿಯುವಾಗ ಘಮ ಘಮ ಪರಿಮಳ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆಗಲೇ ಖುಷಿಯಾಗತ್ತೆ ಮಾಡಿ ತಿನ್ನೋಣ ಅಂತ, ಅಷ್ಟು ಘಮ್ ಅಂತ ಇರುತ್ತೆ. ಬಟ್ ಹುಳಿ ಇರೋದಿಲ್ಲ ಇದರಲ್ಲಿ, ಹುಳಿ ಅಂಶ ಇರೋಲ್ಲ. ನಾವು ಹುಳಿ ಹಾಕಬೇಕಾಗತ್ತೆ. ನಾನು ಹುಳಿಯನ್ನು ಬಿಸಿನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ, ಯಾಕಂದರೆ ಇದಕ್ಕೆ ತಣ್ಣೀರು ಹಾಕಿದ್ರೆ ಹಾಳಾಗುತ್ತೆ. ಬಿಸಿನೀರಲ್ಲಿ ನೆನೆಸಿಟ್ಕೊಂಡು ನಾವು ಕಿವುಚಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಹುಳಿ ಇರೋದಿಲ್ಲ, ಮಾವಿನಕಾಯ್ದು ಪರಿಮಳ ಮಾತ್ರ ಇರುತ್ತೆ. ನೋಡಿ, ಈಗ ಎಣ್ಣೆಯಲ್ಲೇ ಹೀಗೆ ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಹೀಗೆ ಹುರಿಬೇಕು. ನೋಡಿ, ಕೈ ಬಿಡದೀರ ಮೂರು ನಾಲ್ಕು ನಿಮಿಷ ಕಲ್ಕಿದ್ದೀನಿ. ನೋಡಿ, ಹೀಗೆ ಅಡಿ ಅಂಟ್ಕೊಳ್ಳುತ್ತೆ. ಕಲಿಸ್ತಾನೆ ಇರಬೇಕು. ಸಣ್ಣ ಉರಿಯಲ್ಲಿ ಉರ್ಸ್ ಬೇಯಿಸ್ಬೇಕು. ಹೀಗೆ ಸಣ್ಣಕ್ಕೆ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಹೀಗೆ ಕಲಕ್ತಾ ಕಲಕ್ತಾ ಒಂದು ಫೋರ್ ಟು ಫೈವ್ ಮಿನಿಟ್ಸ್ ಆಗಿದೆ ನನಗೀಗ. ನೋಡಿ, ಇಷ್ಟಾಗುವಾಗ ಒಂಚೂರು ಅರಿಶಿನ ಮತ್ತು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹುಣಸೆಹಣ್ಣು. ನೋಡಿ, ಇದು ನಾನು ಬಿಸಿನೀರಲ್ಲಿ ನೆನೆಸಿಟ್ಕೊಂಡು ಕಿವುಚಿ ತೊಗೊಂಡಿದ್ದೀನಿ. ಸ್ವಲ್ಪ ಗಟ್ಟಿಯಾಗಿ ತೊಗೊಂಡಿದ್ದೀನಿ. ನೀರು ನೀರು ಮಾಡಿ ತೊಗೊಳ್ಬೇಡಿ, ಗಟ್ಟಿಯಾಗೆ.
ಇದು ಸ್ವಲ್ಪ ಬೇಯಲಿ. ಇದನ್ನೊಂದು ಟೂ ತ್ರೀ ಮಿನಿಟ್ಸ್ ಬೇಯಿಸಿದ ಮೇಲೆ ಖಾರ ಹಾಕಬೇಕು. ನೋಡಿ, ಇದು ಹೋಟ್ಲಲ್ಲೆಲ್ಲ ತುಂಬ ದಿನ ಇಟ್ಟಿರ್ತಾರೆ, ಅದು ಕೆಡದೇ ಇರಲಿ ಅಂತ ಕೆಮಿಕಲೆಲ್ಲ ಹಾಕಿರ್ತಾರೆ, ಅದಕ್ಕೆ ತುಂಬ ದಿನ ಇರುತ್ತೆ. ಇದು ನಾವು ಮನೇಲಿ ಮಾಡೋದ್ರಿಂದ ಅದೆಲ್ಲ ಏನು ಹಾಕೋದಿಲ್ಲ. ಅದಕ್ಕೆ ಇದೊಂದು ಸ ಹದಿನೈದು ದಿವಸ ಇರುತ್ತೆ. ಫ್ರಿಜ್ಜಲ್ಲಿ ಇಟ್ಟರೆ ಒಂದು ತಿಂಗಳ ತನಕ ಇರುತ್ತೆ, ಹದಿನೈದು ಇಪ್ಪತ್ತು ದಿವಸ ಇರುತ್ತೆ ಅಷ್ಟೇ. ನೋಡಿಕೊಂಡು ಯೂಸ್ ಮಾಡಿ. ಈಗ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದು ತಮಿಳ್ನಾಡಲ್ಲಿ ಹೆಚ್ಚು ಸಿಗುತ್ತೆ ಹೋಟ್ಲಲ್ಲಿ. ನಾನಿಲ್ಲಿ ಎರಡು ಸ್ಪೂನ್ ಹಾಕಿದ್ದೀನಿ ಖಾರದ ಪುಡಿ. ಇದು ಖಾರ ಸ್ವಲ್ಪ ಇದೆ, ಅದಕ್ಕೋಸ್ಕರ ಎರಡು ಸ್ಪೂನ್ ಹಾಕಿದ್ದೀನಿ. ನಿಮ್ಮ ನಿಮ್ಮ ಮನೇಲಿರೋ ಖಾರದ ಪುಡಿ ಯಾವ ಥರ ಇದೆಯೋ ನೋಡಿಕೊಂಡು ಹಾಕಿ. ಸರಿ ಕಲಸಿ ಈಗ ಹಸಿ ವಾಸನೆ ಎಲ್ಲ ಹೋಗೋ ತನಕ ಚೆನ್ನಾಗಿ ಕುದ್ದು ಈ ಎಣ್ಣೆ ಎಲ್ಲ ಸೈಡಲ್ಲಿ ಬಿಡಬೇಕು. ಆ ಥರ ಬೇಯಬೇಕು. ಸಣ್ಣ ಉರಿಯಲ್ಲೇ ಇದನ್ನು ಬೇಯಿಸ್ಬೇಕೀಗ. ನೋಡಿ, ಒಂದು ಸಲ ಇದು ಮಾಡಿಟ್ಕೊಂಡ್ರೆ ಹೋಗುವಾಗ ಚಪಾತಿ, ಇಡ್ಲಿ, ದೋಸೆಗೆಲ್ಲ ಚಟ್ನಿ ಮಾಡಬೇಕಂತಿರೋದಿಲ್ಲ. ಅನ್ನ ಕೂಡ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಡಬ್ಬಿಗೆಲ್ಲ ಅನ್ನ ಕಲಸಿ ಕಳಿಸ್ಬೋದು ಮಕ್ಕಳಿಗೆ. ಈಗ ಇದೊಂದು ಟೂ ಮಿನಿಟ್ಸ್ ಬೇಯಲಿ, ಟೂ ತ್ರೀ ಫೋರ್ ಮಿನಿಟ್ಸೇ ಬೇಯಬೇಕು ಚೆನ್ನಾಗಿ ಸಣ್ಣ ಉರಿಯಲ್ಲಿ. ನೋಡಿ, ಒಂದು ಐದು ನಿಮಿಷ ಕಲ್ಕಿದ್ದೀನಿ, ಕಲಸಿದ್ದೀನಿ ಇದನ್ನು ಚೆನ್ನಾಗಿ. ನೋಡಿ, ಹೀಗೆ ಎಣ್ಣೆ ಬಿಡಬೇಕು ಸೈಡಲ್ಲಿ ಹೀಗೆ. ಇನ್ನೂ ಎಣ್ಣೆ ಹಾಕ್ತಾರೆ, ನಾನು ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ ಎಣ್ಣೆ. ಇನ್ನೂ ಎಣ್ಣೆ ಹಾಕ್ತಾರೆ ಹಾಕೋರು. ನೋಡಿ, ಇದೆಲ್ಲ ಆಗಿದೆ. ಈಗ ತೊಗೊಂಬಿಡೋಣ. ಇದನ್ನು ತೊಗೊಳಕ್ಕೆ ಮೊದಲು ಒಂಚೂರು ಈಗ ಒಂದು ಕೆಲಸ ಇದೆ, ಮೇನ್ ಇಂಗ್ರೀಡಿಯೆಂಟು ಅದು ಮೆಂತ್ಯದ ಪೌಡ್ರು. ಒಂಚೂರು ಮೆಂತ್ಯ ಪೌಡ್ರ್ ಹಾಕ್ತೀನಿ ಈಗ ನಾನು. ಚೂರೇ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಮತ್ತು ಲಾಸ್ಟಲ್ಲೇ ಹಾಕಬೇಕಿಲ್ಲ, ಅದು ಸ್ಮೆಲ್ ಬರುತ್ತೆ ಒಂಥರ. ಮೊದಲೇ ಹಾಕಿದರೆ ಲಾಸ್ಟಲ್ಲಿ ಇಳಿಸುವಾಗ ಚೂರೇ. ಇಷ್ಟಕ್ಕೆ ನಾನೊಂದು ಕಾಲು ಸ್ಪೂನ್ ಹಾಕಿದ್ದೇನೆ ಅಷ್ಟೇ, ಜಾಸ್ತಿ ಬೇಡ. ಲಾಸ್ಟಲ್ಲೇ ಹಾಕಬೇಕಿದನ್ನು, ಫಸ್ಟೇ ಹಾಕಬಾರ್ದು. ಕೆಲವರು ಸಾಸಿವೆ ಪುಡಿನೂ ಹಾಕ್ತಾರೆ, ಬೇಕಾದ್ರೆ ಹಾಕ್ಕೊಳ್ಬೋದು. ನೋಡಿ, ಇದು ಮೆಂತ್ಯ ಪೌಡ್ರ್ ಹೀಗೆ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಎದ್ದು ಕೂಡಲೇ ಒಂದು ಸ್ಪೂನು ಕುಡಿತಾ ಬರಬೇಕು. ಶುಗರ್ ಇದ್ದವ್ರಿಗೂ ಒಳ್ಳೆಯದು, ಶುಗರ್ ಇಲ್ಲದವ್ರಿಗೆ ಶುಗರ್ ಬರಲಾಗಿರುತ್ತೆ. ಮತ್ತು ಬೋನ್ಸ್ಗೆಲ್ಲ ತುಂಬ ಒಳ್ಳೆಯದು ಮೆಂತ್ಯ. ಒಂದು ಸ್ಪೂನ್ ಬರೀ ಹೊಟ್ಟೆಲಿ ಎದ್ದ ಕೂಡಲೇ ಬರೀ ಹೊಟ್ಟೆಲಿ ಒಂದು ಸ್ಪೂನು ಹಾಕ್ಕೊಳ್ಳ ಬಾಯಿಗೆ ಹಾಕ್ಕೊಂಡು ನೀರು ಕುಡಿದ್ಬಿಟ್ರೆ ತುಂಬ ಒಳ್ಳೆಯದು ಬೋನ್ಸ್ಗೆಲ್ಲ. ಮಹಿ ಮಹಿಳೆಯರಿಗಂತೂ ತುಂಬ ಒಳ್ಳೆಯದು. ಅವ್ರಿಗೆ ಫಾರ್ಟಿ ಇಯರ್ಸ್ ಆದ ಕೂಡಲೇ ಬೋನ್ಸ್ ಎಲ್ಲ ವೀಕ್ ಆಗ್ತಾ ಬರುತ್ತೆ. ಸೊ ಇದು ಟಿಪ್ಸ್ ಒಂದು ಇಟ್ಕೊಳ್ಳಿ. ನೋಡಿ, ಈ ಥರ ಮಾಡಿ ಇಟ್ಕೊಂಬಿಡಿ. ಗಾಜಿನ ಡಬ್ಬಿಲಿ ಹಾಕಿಟ್ಕೊಳ್ಳಿ. ಈ ಥರ ಪೌಡ್ರ್ ಮಾಡಿ ಇಟ್ಕೊಂಬೇಕು. ಸ್ವಲ್ಪ ಹುರಿಬೇಕು, ಹುರಿದು ಪೌಡ್ರ್ ಮಾಡಬೇಕು. ತುಂಬ ಹುರಿಬಾರ್ದು, ಸ್ವಲ್ಪ ಹುರಿಬೇಕು, ತುಂಬ ಸೀದಿಸ್ಬಾರ್ದು. ಹುರಿದ್ಬಿಟ್ಟು ನೋಡಿ, ಸ್ಟವ್ ಆಫ್ ಮಾಡ್ತೀನಿ. ಹುರಿದ್ಬಿಟ್ಟು ಪೌಡ್ರ್ ಮಾಡಿಟ್ಕೊಂಡ್ರೆ ಈ ಥರ ಅಡುಗೆಗೂ ಹಾಕ್ಕೊಳ್ಬೋದು. ಬೆಳಿಗ್ಗೆ ಹೊತ್ತು ಒಂದು ಸ್ಪೂನ್ ಬಾಯಿಗೂ ಹಾಕ್ಕೊಂಡು, ಮಲಗೋ ಕೂಡ ಒಂದು ಸ್ಪೂನ್ ಹಾಕ್ಕೊಳ್ಬೋದು, ಸಣ್ಣ ಸ್ಪೂನಲ್ಲಿ. ಬೆಳಗ್ಗೆ ಒಂದು ಸ್ಪೂನು, ರಾತ್ರಿ ಒಂದು ಸ್ಪೂನು. ಶುಗರ್ ಇದ್ದವರು, ಶುಗರ್ ಇಲ್ಲದವರು ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಒಂದು ಹೊತ್ತು ತಿಂದರೆ ಸಾಕು. ಹೆಂಗಸರು ಎಲ್ಲರೂ ಒಂದೊಂದು ಸ್ಪೂನ್ ಬೆಳಿಗ್ಗೆ ಹೊತ್ತು ತಿಂದರೆ ಒಳ್ಳೆಯದು. ಈಗ ಇದನ್ನು ಬೌಲಿಗೆ ತೊಗೊಂಬಿಡೋಣ. ಇಷ್ಟು ಒಳ್ಳೊಳ್ಳೆ ಅಡುಗೆ ತೋರಿಸ್ತಾ ಇದ್ದೀನಿ, ಹೆಲ್ತಿ ರೆಸಿಪಿ. ನೋಡ್ತಾ ನೋಡ್ತಾ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿಬಿಡಿ.
ನೋಡಿ, ಅನ್ನ, ಚಪಾತಿ, ದೋಸೆ, ಇಡ್ಲಿಗೆ ಎಲ್ಲದಕ್ಕೂ ಆಗುವಂಥ ಮಾವಿನ ಶುಂಠಿಯ ಶುಂಠಿ ಅಲ್ಲ, ಮಾವಿನ ಶುಂಠಿಯ ಪಚಡಿ ರೆಡಿಯಾಗಿದೆ. ಉಪ್ಪಿನಕಾಯಿ ಹೇಳ್ಬೋದು, ಪಚಡಿ ಹೇಳ್ಬೋದು. ಇನ್ನು ಉಪ್ಪಿನಕಾಯಿ ಮಾಡಿದ್ರೆ ಸಣ್ಣ ಸಣ್ಣ ಕಟ್ ಮಾಡಿ ಕೂಡ ಮಿಕ್ಸೆಡ್ ಉಪ್ಪಿನಕಾಯಿ ಎಲ್ಲ ಹಾಕ್ಬೋದು, ಇಲ್ಲ ಸಪ್ರೇಟು ಹಾಕ್ಬೋದು. ಇದು ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ ಕಮೆಂಟ್ಸಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.